ಇನ್ನು ಬೆಳಗಾವಿಯಲ್ಲಿ ರೈತರು ಬಿಜೆಪಿ ನಾಯಕರಿಂದ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಪ್ರತಿಭಟನಾ ನಿರತ ಬಿಜೆಪಿ ನಾಯಕರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಖಾಕಿ ಪಡೆ. ಹಲಗಾ ಗ್ರಾಮದ ಬಳಿ ಬಿಜೆಪಿ ನಾಯಕರು ಪ್ರತಿಭಟಿಸ್ತಾ ಇದ್ದಾರೆ. ಪ್ರತಿಭಟನಾ ನಿರತ ಬಿಜೆಪಿ ನಾಯಕರನ್ನ ವಶಕ್ಕೆ ಪಡೆದುಕೊಂಡಿರುವಂಥದ್ದು ಪೊಲೀಸರು. ಹಲಗಾ ಗ್ರಾಮದ ಬಳಿ ಬಿಜೆಪಿ ನಾಯಕರು ಪ್ರತಿಭಟನೆ ರ್ಯಾಲಿಯನ್ನು ಕೂಡ ಹೊರಟಿರ್ತಾರೆ. ಆ ಸಂದರ್ಭದಲ್ಲಿ ಬಿಜೆಪಿ ನಾಯಕರ ಪ್ರತಿಭಟನಾ ರ್ಯಾಲಿಯನ್ನ ತಡೆದಿದ್ದಾರೆ. ಮಾರ್ಗ ಮಧ್ಯೆ ಬ್ಯಾರಿಕೇಡ್ ಹಾಕಿ ಪ್ರತಿಭಟನಾಕಾರರಿಗೆ ತಡೆ ಹಿಡಿದಿದ್ದಾರೆ. ಸುವರ್ಣಸೌಧ ಕೂಡ ಮುತ್ತಿಗೆ ಹಾಕೋದಕ್ಕೆ ಹೋದ್ರು, ಅಲ್ಲೂ ಕೂಡ ಪ್ಲಾನ್ ಫೇಲ್ ಆಯ್ತು, ವಿಜಯೇಂದ್ರ ಪ್ಲಾನ್. ಇದೀಗ ಅವರನ್ನು ಕೂಡ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ರ್ಯಾಲಿಯನ್ನ ಹೊರಡಬೇಕು ಅಂತಹ ಹೋದಂತಹ ಸಂದರ್ಭದಲ್ಲೂ ಕೂಡ ಬ್ಯಾರಿಕೇಡ್ಗಳನ್ನ ಅಡ್ಡ ಹಾಕಿ ಪೊಲೀಸರು ತಡೆದಿದ್ದಾರೆ ರ್ಯಾಲಿಯನ್ನು ಕೂಡ. ಎಲ್ಲರನ್ನೂ ಕೂಡ ಬಸ್ನಲ್ಲಿ ಕರೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯಗಳನ್ನ ನೀವು ಪರದೆ ಮೇಲೆ ಗಮನಿಸ್ತಾ ಇದ್ದೀರಾ. ಸೊ ರ್ಯಾಲಿ ಹೋಗ್ಬೇಕು ಅಂತ ಒಂದ್ ಕಡೆ ಜಮಾಯಿಸಿರ್ತಾರೆ, ಮತ್ತೊಂದು ಕಡೆ ಸುವರ್ಣಸೌಧ ಮುತ್ತಿಗೆ ಹಾಕಬೇಕು ಅಂತಹ ಹೊರಟವರನ್ನು ಕೂಡ ಕಂಪ್ಲೀಟ್ ಆಗಿ ಇದೀಗ ಪೊಲೀಸರ ವಶದಲ್ಲಿದ್ದಾರೆ. ಬಸ್ನಲ್ಲಿ ಕರ್ಕೊಂಡು ಹೊರಡ್ತಾ ಇರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಹಲಗಾ ಗ್ರಾಮದ ಬಳಿ ರ್ಯಾಲಿಗೆ ಮುಂದಾಗಿರ್ತಾರೆ. ಆ ಸಂದರ್ಭದಲ್ಲಿ ಪೊಲೀಸ್ನವರು ಇದೀಗ ಎಲ್ಲರನ್ನು ಕೂಡ ವಶಕ್ಕೆ ಪಡೆದುಕೊಂಡಿರುವಂಥದ್ದು.